ಈ ಜಾಗವನ್ನ ದುಡ್ಡಿರುವ ಮಾಲೀಕರಿಗೆ ಏನಾದರೂ ಈ ತಾಲೂಕು ಆಫೀಸಲ್ಲಾಗ್ಲಿ, ಎಲ್ಲೇ ಆಗ್ಲಿ, ಅಧಿಕಾರಿಗಳಾಗ್ಲಿ, ಯಾರೇ ಆಗ್ಲಿ, ಅವರಿಗೆ ದುಡ್ಡಿರುವ ಮಾಲೀಕರಿಗೆ ಏನಾದರೂ ನೀವು ಶಾಮೀಲಾಗಿ ಅವರಿಗೆ ಏನಾದರೂ ಅವಕಾಶ ಕೊಟ್ರೆ ನಾವು ಬಂದು ನಿಮ್ಮ ಬಾಗಿಲ ಮುಂದೆ ಧರಣಿ ಮಾಡಿ ನಮ್ಮ ಬಡ ರೈತರಿಗೆ ನಿವೇಶನ ಬೇಕಂತ ನಾವು ಧರಣಿ ಮಾಡ್ತೀವಿ. ನಾವು ಇನ್ನ ಬೇರೆಯವ್ರಿಗೆ ಮಾತ್ರ ನಾವು ಅವಕಾಶ ಕೊಡಲ್ಲ. ನಮ್ಮ ಸಂಯುಕ್ತ ಸೈನಿಕ ದಳಗೆ ನಮಗೆ ಬೇಕಲೇಬೇಕು, ಬಡವರಿಗೆ ನಾವು ನಿವೇಶನ ಹಂಚಲೇಬೇಕು. ನಮಗೆ ಅವರಿಗೆ ಮನೆ ಇಲ್ಲ, ಆದರೂ ಕೂಡ ಬಾಡಿಗೆ ಮನೆಗಳು ಇಲ್ಲ, ಜಾಗನೂ ಇಲ್ಲ. ಪಾಪ ಬಡವರು ಜಾಸ್ತಿ ವನವಾಸದಲ್ಲಿದ್ದಾರೆ. ಜಾಸ್ತಿ ಬಡವರು ಈ ತಾಲೂಕಲ್ಲಿದ್ದಾರೆ. ಅವರಿಗೆ ಪಾಪ ಅನುಕೂಲ ಮಾಡಿಕೊಟ್ಟು ಅವರ ಮಕ್ಕಳಿಗೆ ಪೀಳಿಗೆಗೆ ಒಂದು ಅವಕಾಶ ಕೊಡ್ಬೇಕಂತ ನಾವು ಮನವಿ ಮಾಡಿಕೊಡ್ತೀವಿ. ನಮಗೆ ಈ ಮಾತುಗಳನ್ನು ಆಡೋಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸ್ತಾ ಈ ಮಾತನ್ನು ಮುಗಿಸ್ತೀವಿ. ಮಾತಾಡಿ.
ముల్లకు సర్వే నంబర్ 180 సర్వే నంబర్ గుట్టు చెట్లు అంతా సన్న రైతులు కావాలా మేము కోరుకుంటా ఉన్నాము. ఇల్లు కట్టేకి ఆకాశం ಇಲ್ಲ. ముల్బాగల్ తాలూకు తహసీల్దారు అనుకూలం చేయాల. ఒక 50 సంసారాలు ఇక్కడ కావాలా. ఊర్లో చేను లేకుండా అవస్థ పడుతున్నారు. అనుకూలము చేయలే, చేయాల.